ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class 12 kannada ಪ್ರಶ್ನೋತ್ತರಗಳು. Class 12 kannada ಸಾಹಿತ್ಯ ಸಂಪದ ಪದ್ಯಭಾಗ 8 ಮುಂಬೈ ಜಾತಕ. ಈ ಪದ್ಯಭಾಗದ question answer. Class 12 Mumbai Jataka PUC second Kannada lesson number 8 ಸಾಂದರ್ಭಿಕ ವಿವರಣೆಯನ್ನು ಬಯಸುವ ವಾಕ್ಯಗಳು ಸಂದರ್ಭ ಸಹಿತ ವಿವರಣೆ. ಸಂದರ್ಭ 1, ಅವಸರದ ಹೆಜ್ಜೆಯ ಮೇಲೆ ಸರಿಯುವ ಸಾವಿರ ಕೊರಳು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯಭಾಗದಲ್ಲಿ ಬರುವ GS ಶಿವರುದ್ರಪ್ಪನವರ ಮುಂಬೈ ಜಾತಕ ಕವನದಿಂದ ಆಯ್ದುಕೊಳ್ಳಲಾಗಿದೆ. ನಗರ ಜೀವನದ ಯಾತ್ರಿಕ ಬದುಕನ್ನು ಕುರಿತು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ನಗರ ಜೀವನವೆಂದರೆ ಅದೊಂದು ಯಾತ್ರಿಕ ಬದುಕು. ಮನುಷ್ಯ ಇಲ್ಲಿ ಯಂತ್ರಕ್ಕಿಂತ ಯಂತ್ರನಾಗಿದ್ದರೇನೆ ಬದುಕು ಸಾಧ್ಯ. ಇಲ್ಲಿ ಮನುಷ್ಯನ ಕಾಲಿಗೆ ಚಕ್ರ ಬೇಕಷ್ಟೇ. ದಿನನಿತ್ಯದ ಬದುಕಿಗೆ ಗೋಳಿಗೆ ಇಲ್ಲಿ ಮನುಷ್ಯ ಸದಾ ಕಾರ್ಯಮಗ್ನವಾಗಬೇಕಷ್ಟೆ. ಇಲ್ಲಿ ಬೆಳಗಿನಿಂದ ಸಂಜೆಯ ತನಕ ಕಾಣುವುದು ಲಕ್ಷ ಚಕ್ರದ ಉರುಳು. ಈ ಲಕ್ಷ ಚಕ್ರದ ಉರುಳಿಗೆ ಸಮಾನವಾಗಿಯೇ ಮನುಷ್ಯನು ಚಲಿಸಬೇಕು. ಪ್ರತಿಯೊಬ್ಬರೂ ಅವಸರದ ಹೆಜ್ಜೆ ಮೇಲೆ ಸರಿಯುವರೇ ಈ ಯಾತ್ರಿಕ ಬದುಕಿನ ಸ್ಥಿತಿ ನಗರವಾಸಿಗಳಿಗೆ ತಪ್ಪದ ಕರ್ಮ. ಸ್ವಾತಂತ್ರ್ಯ ಸ್ವಚ್ಛಂದತೆ ಇಲ್ಲಿ ಗಾಳಿ ಗೋಪುರ ದುಡಿಮೆ ಒಂದೇ ಇಲ್ಲಿನ ನಿತ್ಯ ಬದುಕು. ಇದನ್ನು ಕವಿ ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ 2, ರಸ್ತೆ ದಾಟುವಾಗೆಚ್ಚರಿಕೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯಭಾಗದಲ್ಲಿ ಬರುವ GS ಶಿವರುದ್ರಪ್ಪನವರ ಮುಂಬೈ ಜಾತಕ ಕವನದಿಂದ ಆಯ್ದುಕೊಳ್ಳಲಾಗಿದೆ. ನಗರದ ಬದುಕು ಅಷ್ಟೇ ಅಪಾಯಕಾರಿಯಾದದ್ದು ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ನಗರ ಜೀವನದಲ್ಲಿ ನಾವು ಕಾಣುವುದು ಬೆಳಗಿನಿಂದ ಸಂಜೆಯ ತನಕ ಲಕ್ಷ ಚಕ್ರದ ಉರುಳುವಿಕೆಯನ್ನು ಎಂದರೆ ಸದಾ ಇಲ್ಲಿ ವಾಹನಗಳ ಎಡಬಿಡದೆ ಸಂಚಾರ ತಪ್ಪಿದ್ದಲ್ಲ. ಕೊಂಚ ಎಚ್ಚರಿಕೆ ತಪ್ಪಿದರೆ ಸಾಕು, ನಮ್ಮ ಜೀವ ನಮ್ಮ ಕೈಲಿಲ್ಲವೆಂದೇ ಹೇಳಬೇಕು. ಅವರ ಪರ ಹೆಜ್ಜೆ ಮೇಲೆ ಸರಿಯುವ ಸಾವಿರ ಕೊರಳದ ಮಧ್ಯೆ ಹೇಗೋ ನುಗ್ಗಿ ಓಡುತ್ತಿರಬೇಕು. ಎಲ್ಲಿಯೂ ನಿಲ್ಲುವಂತಿಲ್ಲ. ನಿಂತರೆ ವಾಹನದ ಅಪಾಯ ತಪ್ಪಿದ್ದೆಲ್ಲ. ಸಾವಿರ ಗಾಲಿ ಉರುಳಿ ಹೊರಳುವ ರಸ್ತೆಯಂಚಿನ ಬದುಕಿದು. ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ 3, ರಸ್ತೆಯಂಚಿನಲ್ಲೇ ಕೈಹಿಡಿದು ನಡೆಸಿದವಳು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪದ್ಯ ಭಾಗದಲ್ಲಿ ಬರುವ GS ಶಿವರುದ್ರಪ್ಪನವರ ಮುಂಬೈ ಜಾತಕ ಕವನದಿಂದ ಆಯ್ದುಕೊಳ್ಳಲಾಗಿದೆ. ನಗರದಲ್ಲಿ ಅಪಾಯದಿಂದ ರಕ್ಷಿಸದಾಕೆಯ ತಾಯಿ ಎಂದು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ನಗರದ ಬದುಕು ಕರುಳು ಸಂಬಂಧವನ್ನು ಒತ್ತಟ್ಟಿಗೆ ಹರಿದಿಟ್ಟು ಬದುಕುವ ಕರುಳು ರಹಿತ ಅವಘಡದ ಬದುಕು. ಇಲ್ಲಿ ತಂದೆ ತಾಯಿ ಬಂಧು ಬಳಗದ ಬಾಂಧವ್ಯಕ್ಕೂ ಅವಕಾಶವಿಲ್ಲದ ನಿರ್ಜೀವ ಯಾತ್ರಿಕ ಬದುಕು. ಬೆಳಗಿನಿಂದ ಸಂಜೆಯ ತನಕ ದುಡಿಯುವುದೊಂದೇ ಇಲ್ಲಿನ ಬಾಳ್ವೆ. ಇಂತಲ್ಲಿ ತಾಯಿಯನ್ನು ಕಾಣುವುದು ಅಸಾಧ್ಯವೇ. ಕೆಲಸದ ಬಾಹುಳ್ಯದಲ್ಲಿ ಹೆತ್ತ ತಾಯಿ ಎಲ್ಲೋ, ಹೊತ್ತ ತಂದೆ ಇನ್ನೆಲ್ಲೋ. ಹೀಗಾಗಿ ಇಲ್ಲಿ ತಾಯಿ ಎಂದರೆ ಯಾವಳು ರಕ್ಷಿಸುತ್ತಾಳೋ ಅವಳೇ ತಾಯಿ. ಸಾವಿರ ಗಾಲಿ ಉರುಳಿ ಹೊರಳುವ ರಸ್ತೆಯಂಚಿನಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ. ಇಂತಹ ಅಪಾಯದ ಸಂದರ್ಭದಲ್ಲಿ ಕೈ ಹಿಡಿದು ನಡೆಸಿದವಳೇ ರಕ್ಷಿಸಿದವಳೇ ತಾಯಿ. ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಮುಂಬೈ ಜಾತಕ ಕವನದಿಂದ ಆಯ್ದುಕೊಳ್ಳಲಾಗಿದೆ. ನಗರದ ಮಕ್ಕಳಿಗೆ ತಂದೆ ಯಾಂತ್ರಿಕ ಶ್ರಮದ ಫಲವಾಗಿ ಎಂಥ ಅಪರೂಪದ ವ್ಯಕ್ತಿಯಾಗಿದ್ದಾನೆಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ನಗರ ಜೀವನದಲ್ಲಿ ತಂದೆ ಮಕ್ಕಳಿಗೆ ಒಂದು ಅಪರೂಪದ ಪ್ರಾಣಿ. ರಜೆ ದಿನ ಒಂದಿಷ್ಟು ಕಾಣುವುದನ್ನು ಬಿಟ್ಟರೆ ಉಳಿದ ದಿನ ಈ ತಂದೆ ಮಕ್ಕಳಿಗೆ ಕಣ್ಮರೆಯಾಗಿಯೇ ಇರುವಂತಹನು. ಇದಕ್ಕೆ ಕಾರಣ ಆತನ ಬಿಡುವಿಲ್ಲದ ಸತತ ಯಾಂತ್ರಿಕ ದುಡಿಮೆ. ಕಾರ್ಖಾನೆ ಹೊಗೆಯಲ್ಲಿ ದುಡಿದು ದುಡಿದು ಕೆಮ್ಮು ಹತ್ತಿದ ಈ ಪ್ರಾಣಿಗೆ ಬೆಳಗಿನಿಂದ ಸಂಜೆಯ ತನಕ ಮಕ್ಕಳಿಗೆ ಕಾಣದೆ ಕಣ್ಮರೆಯಾಗಿರುವುದೇ ಬದುಕಾಗಿದೆ. ಒಮ್ಮೊಮ್ಮೆ ರಜಾ ದಿನಗಳಲ್ಲಿ ಮಾತ್ರ ಮಕ್ಕಳ ಕಣ್ಣಿಗೆ ಕಾಣಬಹುದಷ್ಟೇ. ಅದು ಕೆಮ್ಮುತ್ತಾ ಕುಳಿತ ಪ್ರಾಣಿಯಾಗಿ ನಗರದ ಯಾತ್ರಿಕ ಬದುಕು ತಂದೆ ಮಕ್ಕಳ ಬಾಂಧವ್ಯಕ್ಕೂ ಅವಘಡವಾಗಿರುವುದನ್ನು ಕವಿ ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ 5, ನೂರಾರು ಜಾಹೀರಾತುಗಳು ತಲೆಗೆ ತಿರುಗಿದ್ದು. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದದ ಪಠ್ಯದ ಪದ್ಯಭಾಗದಲ್ಲಿ ಬರುವ GS ಶಿವರುದ್ರಪ್ಪನವರ ಮುಂಬೈ ಜಾತಕ ಕವನದಿಂದ ಆಯ್ದುಕೊಳ್ಳಲಾಗಿದೆ. ನಗರದ ಮಕ್ಕಳ ವಿದ್ಯಾಭ್ಯಾಸದ ಪರಿಯನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಇಲ್ಲಿ ಸಂದರ್ಭದ ವಿವರಣೆ: ನಗರದ ಮಕ್ಕಳು ಸ್ವಂತ ಕಲಿತಿದ್ದು ತುಂಬಾ ಕಡಿಮೆ. ಅವರು ಹೆಚ್ಚಾಗಿ ಕಲಿತಿದ್ದು ಶಾಲೆ ಕಾಲೇಜುಗಳಿಂದ. ದಾರಿ ಬದಿಯ ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದರಿಂದ, ರೇಡಿಯೋ ಸಿಲಿಕಾನ್ ವ್ಯಾಪಾರ ವಿಭಾಗ ವ್ಯಾಪಾರ ಶಿಫಾರಸು ಮಾಡಿದ್ದರಿಂದ ಅವರು ಸ್ವಂತವಾಗಿ ಕಲಿತದ್ದೆಂದರೆ ಬಸ್ ಸ್ಟ್ಯಾಂಡ್ನಲ್ಲಿ ನಿಂತ ಬಣ್ಣದ ಹುಡುಗಿಯರ ಕಡೆಗೆ ಕಣ್ಣಾಡಿಸುವುದನ್ನೇ. ಇದು ನಗರದ ಮಕ್ಕಳ ಶೈಕ್ಷಣಿಕ ಸ್ಥಿತಿ. ಇದನ್ನು ವಿವರಿಸುತ್ತಾ ಕವಿ ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ 4, ಬಟ್ಟೆಯಲ್ಲಿ ಮೈ ತುರುಕಿ ಓಡುವುದು. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪತ್ ಪಠ್ಯದ ಪದ್ಯಭಾಗದಲ್ಲಿ ಬರುವ GS ಶಿವರುದ್ರಪ್ಪನವರ ಮುಂಬೈ ಜಾತಕ ಕವನದಿಂದ ಆಯ್ದುಕೊಳ್ಳಲಾಗಿದೆ. ನಗರದ ಬದುಕು ಎಷ್ಟು ಯಾಂತ್ರಿಕವಾದದ್ದು ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ನಗರ ಜೀವನ ತೀರಾ ಯಾಂತ್ರಿಕ ಸ್ವರೂಪದ್ದು. ಇಲ್ಲಿನ ಜೀವನ ವಿಧಾನ ಹಲವಾರು ಯಾಂತ್ರಿಕ ವೈಶಿಷ್ಟ್ಯಗಳಿಂದ ಕೂಡಿದ್ದು. ಇಲ್ಲಿ ಲಕ್ಷ ದಾರಿಗಳ ಚದುರಂಗದಾಟದಲ್ಲಿ ನೂರು ಬೆಳಕಿನ ಕೆಳಗೆ ಯಾರದೋ ಕೋಗಂಬೆಯಾಗಿ ಮುಂದುವರಿಸಬೇಕು. ಇಲ್ಲಿ ಮುಂಜಾನೆ ಏಳುವುದೊಂದೇ ತಡ, ಬಟ್ಟೆಯಲ್ಲಿ ಮೈತುರುಕಿ ದುಡಿಮೆಗೆ ಕೆಲಸಕ್ಕೆ ಓಡಬೇಕು. ರೈಲನ್ನು ಬಸ್ಸನ್ನು ಹಿಡಿಯಬೇಕು. ಸಾಯಂಕಾಲ ಸೋತು ಸುಸ್ತಾಗಿ ರೆಪ್ಪೆ ಮೇಲೆ ಹೊತ್ತು ಮಣ ಆಯಾಸವನ್ನು ಹೊತ್ತು 11 ಗಂಟೆ ಹೊಡೆಯುವಾಗ ಮನೆಗೆ ಬರಬೇಕು. ಆಗ ಮನೆಯಲ್ಲಿ ಕಾದು ಕಾದು ತೂಕಡಿಸಿ ಮಂಕಾದ ಮಡದಿಯನ್ನು ಎಚ್ಚರಿಸಬೇಕು. ತಣ್ಣಗೆ ಕೊರೆಯುವ ಕೂಳನ್ನು ಉಂಡು ಬಾಡಿಗೆ ಮನೆಯ ನೆರಳಿನ ಕೆಳಗೆ ಮತ್ತೆ ಸಾವಿರ ಗಾಲಿ ಉಜ್ಜುವ ಕನಸು ಬಂಡಿಯ ಕೆಳಗೆ ಹಾಸುಗೊಂಬೆಯಂತೆ ತತ್ತರಿಸುತ್ತಾ ಮಲಗಬೇಕು. ಇದನ್ನು ವಿವರಿಸುತ್ತಾ ಕವಿ ಈ ಮೇಲಿನಂತೆ ಹೇಳುತ್ತಾನೆ. ಒಂದು ಅಂಕದ ಪ್ರಶ್ನೆಗಳು, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಮಗು ಹುಟ್ಟಿದ್ದು ಎಲ್ಲಿ? ಉತ್ತರ, ಮಗು ಹುಟ್ಟಿದ್ದು ಆಸ್ಪತ್ರೆಯಲ್ಲಿ. ಪ್ರಶ್ನೆ 2, ಮುಂಬೈಯಲ್ಲಿ ಬೆಳಗಿನಿಂದ ಸಂಜೆಯ ತನಕ ಕಾಣುವುದೇನು? ಉತ್ತರ, ಮುಂಬೈಯಲ್ಲಿ ಬೆಳಗಿನಿಂದ ಸಂಜೆಯ ತನಕ ಲಕ್ಷ ಚಕ್ರದ ಉರುಳನ್ನು ಮತ್ತು ಅವಸರದ ಹೆಜ್ಜೆಯ ಮೇಲೆ ಸರಿಯುವ ಸಾವಿರ ಕೊರಳನ್ನು, ಸಾವಿರ ಜನರನ್ನು ಕಾಣುತ್ತೇವೆ. ಪ್ರಶ್ನೆ 3, ಹೊರಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು ಯಾರು? ಉತ್ತರ, ಸಾವಿರ ಗಾಲಿ ಉರುಳಿ ಹೊರಳುವ ರಸ್ತೆಯಂಚಿನಲ್ಲೇ ಕೈಹಿಡಿದು ನಡೆಸಿ ತಾಯಿಯಾದವಳೇ ಹೊರ ಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು. ಪ್ರಶ್ನೆ 4, ಕುಳಿತು ಕೆಮ್ಮುವ ಪ್ರಾಣಿ ಯಾವುದು? ಉತ್ತರ, ಕುಳಿತು ಕೆಮ್ಮುವ ಪ್ರಾಣಿ ತಂದೆ. ಪ್ರಶ್ನೆ 5, ತಾನಾಗಿ ಕಲಿತದ್ದು ಏನನ್ನು? ಉತ್ತರ, ತಾನಾಗಿ ಕಲಿತದ್ದು ಬಸ್ ಸ್ಟಾಪ್ನಲ್ಲಿ ನಿಂತ ಬಣ್ಣದ ಹುಡುಗಿಯರ ಕಡೆ ಕಣ್ಣಾಡಿಸುವುದೊಂದನ್ನೇ. ಪ್ರಶ್ನೆ 6, ಲಕ್ಷದಾರಿಗಳ ಚದುರಂಗದಾಟ ಯಾವುದು? ಉತ್ತರ, ನಗರ ಜೀವನ ಲಕ್ಷದಾರಿಗಳ ಚದುರಂಗದಾಟ. ಪ್ರಶ್ನೆ 7, ಕನಸು ಬಂಡಿಯ ಕೆಳಗೆ ನಿದ್ರಿಸುವುದು ಹೇಗೆ? ಉತ್ತರ, ಕನಸು ಬಂಡಿಯ ಕೆಳಗೆ ಹಾಸುಗೊಂಬೆಯ ಹಾಗೆ ತತ್ತರಿಸುತ್ತಾ ನಿದ್ರಿಸಬೇಕು. 2 ಅಂಕಗಳ ಪ್ರಶ್ನೆಗಳು, 2-3 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಮಗು ಹುಟ್ಟಿ ಬೆಳೆದದ್ದು ಎಲ್ಲಿ? ಉತ್ತರ, ಮಗು ಆಸ್ಪತ್ರೆಯಲ್ಲಿ ಹುಟ್ಟಿ bus, tram, car, taxi, electric ಟ್ರೈನುಗಳಲ್ಲಿ ಬೆಳೆಯಿತು. ಪ್ರಶ್ನೆ 2, ಮಗು ಏನನ್ನು ಕುಡಿದು ಬೆಳೆಯುವುದು? ಉತ್ತರ, ಮಗು ಕಾಣದ ಎಮ್ಮೆ ಕರೆದು ಕಳಿಸಿದ ಬಾಟ್ಲಿ, ಹಾಲು, ಗ್ರಾಪ್ ಸಿರಪ್, ಹಾರ್ಲಿಕ್ಸ್ ಇತ್ಯಾದಿ ಕುಡಿದು ಬೆಳೆಯುವುದು. ಪ್ರಶ್ನೆ 3, ಮಗು ಏನನ್ನು ಕಲಿಯಿತು? ಉತ್ತರ, ಮಗು ಕ್ಯೂ ನಿಲ್ಲುವುದನ್ನು, ಫುಟ್ಪಾತಿನಲ್ಲಿ ಸಂಚರಿಸುವುದನ್ನು, ರಸ್ತೆ ದಾಟುವಾಗ ಎಚ್ಚರಿಕೆಯನ್ನು, ಎಲ್ಲಿಯೂ ನಿಲ್ಲದೆ ಓಡುವುದನ್ನು, ಅವರಿವರನ್ನು ತಳ್ಳಿ ಮುನ್ನುಗ್ಗುವುದನ್ನು ಕಲಿಯಿತು. ಪ್ರಶ್ನೆ 4, ಮಗುವಿನ ಪಾಲಿಗೆ ತಾಯಿ ಹೇಗಿದ್ದಾಳೆ? ಉತ್ತರ, ಮಗುವಿನ ಪಾಲಿಗೆ ತಾಯಿ ಸಾವಿರ ಗಾಲಿ ಉರುಳಿ ಹೊರಳುವ ರಸ್ತೆಯ ಅಂಚಿನಲ್ಲಿ ಕೈಹಿಡಿದು ನಡೆಸುವಳಾಗಿದ್ದಾಳೆ. ಇರುವ ಒಂದಿಂಚು ಕೋಣೆಯಲ್ಲೇ ಹೊರ ಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಡುವಳಾಗಿದ್ದಾಳೆ. ಪ್ರಶ್ನೆ 5, ತಂದೆ ಮಗುವಿಗೆ ಕಾಣಿಸಿಕೊಳ್ಳುವ ಬಗೆ ಹೇಗೆ? ಉತ್ತರ, ತಂದೆ ಮಗುವಿಗೆ ಕಾಣಿಸಿಕೊಳ್ಳುವ ಬಗೆ ವಿಶಿಷ್ಟವಾದದ್ದು. ಬೆಳಗಿನಿಂದ ಸಂಜೆಯ ತನಕ ಕಣ್ಮರೆಯಾಗಿ, ಒಮ್ಮೊಮ್ಮೆ ರಜಾದಿನಗಳಲ್ಲಿ ಕಣ್ಣಿಗೆ ಕಂಡು ಕುಳಿತು ಕೆಮ್ಮುವ ಪ್ರಾಣಿಯಾಗಿ ತಂದೆ ಮಗುವಿಗೆ ಕಾಣಿಸಿಕೊಳ್ಳುತ್ತಾನೆ. ಪ್ರಶ್ನೆ 6, ಮಗು ಕಲಿತ ವಿದ್ಯೆಗಳಾವು? ಉತ್ತರ, ಶಾಲೆ ಕಾಲೇಜುಗಳು ಕಲಿಸಿದ್ದು, ದಾರಿ ಬದಿಯ ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದು, ರೇಡಿಯೋ ಸಿಲಿಕಾನ್ ವ್ಯಾಪಾರ ವಿಭಾಗ ಶಿಫಾರಸು ಮಾಡಿದ್ದು, ಇವು ಮಗು ಕಲಿತ ವಿದ್ಯೆಗಳು. ಇನ್ನು ಈ ಮಗು ತಾನಾಗಿ ಕಲಿತದ್ದು ಬಲು ಕಡಿಮೆ. ಬಸ್ ಸ್ಟಾಪಿನಲ್ಲಿ ನಿಂತ ಬಣ್ಣದ ಹುಡುಗಿಯರ ಕಡೆ ನೋಡುವುದೊಂದನ್ನು ಬಿಟ್ಟರೆ ಈ ಮಗು ತಾನಾಗಿ ಕಲಿತಿದ್ದಲ್ಲ.
ಪ್ರಶ್ನೆ 7, ಮುಂಬೈನ ಅವಸರದ ಜೀವನ ಚಿತ್ರಕ್ಕೆ ಎರಡು ಉದಾಹರಣೆ ಕೊಡಿ. ಉತ್ತರ, ಕ್ಯೂ ನಿಲ್ಲುವುದು, ಫುಟ್ಪಾತಿನಲ್ಲಿ ಸಂಚರಿಸುವುದು ಇವು ಮುಂಬೈನ ಅವಸರದ ಜೀವನ ಚಿತ್ರಕ್ಕೆ ಎರಡು ಉದಾಹರಣೆಗಳು. 4 ಅಂಕ ಪ್ರಶ್ನೆಗಳು 5-6 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಮುಂಬೈ ಜಾತಕದಲ್ಲಿ ಮಕ್ಕಳ ಬಾಲ್ಯ ಚಿತ್ರಣ ಹೇಗೆ ರೂಪಿಸುತ್ತದೆ? ಉತ್ತರ, ಮುಂಬೈ ಜಾತಕ GS ಶಿವರುದ್ರಪ್ಪನವರ ತೆರೆದ ದಾರಿ ಕವನ ಸಂಕಲನದಿಂದ ಮಹತ್ವದ ಕವನಗಳಲ್ಲಿ ಒಂದು. ಮುಂಬೈ, ಬೆಂಗಳೂರಿನಂಥ ಬೃಹತ್ ನಗರಗಳಲ್ಲಿ ವಾಸಿಸುವ ಅತಂತ್ರ ಸ್ಥಿತಿ ಮರುಕು ಹುಟ್ಟಿಸುವಂಥದ್ದು. ಇಂತಹ ನಗರಗಳಲ್ಲಿ ಹುಟ್ಟುವ ಮಕ್ಕಳು ಕಣ್ಣೆರೆದಾಗ ಕಾಣುವುದು ಅವಸರದಿಂದ ಸರಿಯುವ ವಾಹನಗಳು ಮಾತ್ರ. ಬಾಲ್ಯಾವಸ್ಥೆಯನ್ನು ಹೆತ್ತವರು ಮತ್ತು ಒಡ ಹುಟ್ಟಿದವರೊಂದಿಗೆ ಸಮೃದ್ಧಗೊಳಿಸಿಕೊಳ್ಳುವ ಅವಕಾಶದಿಂದ ಮಕ್ಕಳು ವಂಚಿತರು. ಯಾತ್ರಿಕ ಬದುಕಿನ ಆವರಣಕ್ಕೆ ಎಳೆತನದಲ್ಲೇ ಸಿಲುಕಿ ನಿಲ್ಲುವ ದಾರುಣತೆ ಪ್ರಸ್ತುತ ಕವಿತೆಯ ಹಿಡಿದಿಟ್ಟಿದೆ. ನಗರ ಸಂಸ್ಕೃತಿಯಲ್ಲಿ ಜೀವನ ರಸಾನುಭವ ಅಸಾಧ್ಯವೆಂಬುದು ಧ್ವನಿ ಇಲ್ಲಿದೆ. ತಂದೆ ತಾಯಿಯ ಕಳ್ಳುಬಳ್ಳಿಯ ಪ್ರೀತಿ ಮಮತೆಯ ಆರೈಕೆಗಳಲ್ಲಿ ಕೃತಕ ಹೊಣೆಗಾರಿಕೆಯನ್ನು ಕವಿ ಚಿತ್ರಿಸಿದ್ದಾರೆ. ಇಲ್ಲಿ ನಗರ ಜೀವನದ ಭೂತ, ವರ್ತಮಾನ ಮತ್ತು ಭವಿಷ್ಯತ್ತಿನ ಬದುಕಿನ ಸ್ವರೂಪವನ್ನು ಮುಂಬೈ ಜಾತಕ ಸಮರ್ಥನಾಗಿ ಹಿಡಿದಿಟ್ಟಿದೆ. ನಗರ ಜೀವನದಲ್ಲಿ ವ್ಯಕ್ತಿ ವ್ಯಕ್ತಿತ್ವ ಪರಕೀಯವಾಗಿ ಬಿಡುವ ದುರಂತ ಇಲ್ಲಿಂದು. ನಗರದ ಮಕ್ಕಳ ಹುಟ್ಟು ಮತ್ತು ಬೆಳೆದ ಪರಿಗಳನ್ನು ಇದಕ್ಕೆ ನಿದರ್ಶನವಾಗಿ ನೋಡಬಹುದು. ಈ ಮಕ್ಕಳು ಪರಕೀಯರಂತೆ ಆಸ್ಪತ್ರೆಯಲ್ಲಿ ಹುಟ್ಟುತ್ತಾರೆ. Bus, tram, car, taxi, electric ಟ್ರೈನ್ಗಳಲ್ಲಿ ಬೆಳೆಯುತ್ತಾರೆ. ತಂದೆ ಮಕ್ಕಳ ನಡುವಿನ ವಾತ್ಸಲ್ಯ ಸಂಬಂಧ ಕಡಿದು ಹೋದ ದುರಂತವನ್ನು ನಾವಿಲ್ಲಿ ಕಾಣುತ್ತೇವೆ. ಪ್ರಶ್ನೆ 2, ತಂದೆ ತಾಯಿಗಳು ಮಗುವಿಗೆ ಗೋಚರಿಸುವ ಬಗೆಯನ್ನು ವಿವರಿಸಿ. ಉತ್ತರ, ತಂದೆ ತಾಯಿಗಳು ಮಗುವಿಗೆ ಗೋಚರಿಸುವ ಬಗೆ ಇಲ್ಲಿ ತುಂಬಾ ವಿಶಿಷ್ಟವಾದದ್ದು. ಹೆತ್ತ ತಂದೆ ತಾಯಿಗಳು ಇಲ್ಲಿ ಯಾರೋ ಸಾವಿರ ಗಾಲಿ ಉರುಳಿ ಉರುಳುವ ರಸ್ತೆಯಂಚಿನಲ್ಲೇ ಕೈ ಹಿಡಿದು ನಡೆಸುವಳೇ ಇಲ್ಲಿ ತಾಯಿ. ಇರುವ ಒಂದಿಂಚು ಕೋಣೆಯಲ್ಲೇ ಹೊರ ಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳೇ ಇಲ್ಲಿ ತಾಯಿ. ನಗರ ಜೀವನದಲ್ಲಿ ಮಗುವಿಗೆ ಗೋಚರಿಸುವ ಬಗೆಯೇ ಇದು. ಇದನ್ನು ತಂದೆ ಗೋಚರಿಸುವ ಬಗೆ ಬೆಳಗಿನಿಂದ ಸಂಜೆಯ ತನಕ ಕಣ್ಮರೆಯಾಗಿ ಒಮ್ಮೊಮ್ಮೆ ರಜಾ ದಿನಗಳಲ್ಲಿ ಕಣ್ಣಿಗೆ ಕಂಡು ಕುಳಿತು ಕೆಮ್ಮುವ ಪ್ರಾಣಿ ಇಲ್ಲಿ ಮಗುವಿಗೆ ತಂದೆ. ಇದು ನಗರ ಜೀವನದ ಮಗುವಿಗಿನ ತಂದೆ ಗೋಚರಿಸುವ ಬಗೆ.
ಪ್ರಶ್ನೆ 3, ಮಗು ಕಲಿತದ್ದನ್ನು ಮತ್ತು ವಿದ್ಯಾಭ್ಯಾಸ ಮಾಡುವ ವಿವರಗಳನ್ನು ವಿಶ್ಲೇಷಿಸಿ. ಉತ್ತರ: ಮಗು ಕಲಿತ ಬಗೆ ಮತ್ತು ವಿದ್ಯಾಭ್ಯಾಸ ಮಾಡುವ ವಿವರ ಎರಡೂ ವಿಶಿಷ್ಟವಾದವುಗಳೇ. ನಗರದ ಮಗು ಕ್ಯೂ ನಿಲ್ಲುವುದು, ಫುಟ್ಪಾತಿನಲ್ಲೇ ಸಂಚರಿಸುವುದು, ರಸ್ತೆ ದಾಟುವಾಗ ಎಚ್ಚರಿಕೆ, ಎಲ್ಲಿಯೂ ನಿಲ್ಲದ ಓಡುವುದು, ಹೇಗೋ ಅವರಿವರನ್ನು ತಳ್ಳಿ ಮುನ್ನುಗ್ಗುವುದನ್ನು ಇದನ್ನೇ ಕಲಿಯಬೇಕು. ಇದು ನಗರ ಜೀವನ ಯಾತ್ರಿಕತೆಯ ಪ್ರಭಾವ ಮತ್ತು ಪರಿಣಾಮವನ್ನು ಇದಕ್ಕೆ ಒಗ್ಗಿ ಹೊಡೆಯಲೇಬೇಕು. ಇಲ್ಲದಿದ್ದರೆ ಬದುಕು ಇಲ್ಲ. ವಿದ್ಯಾಭ್ಯಾಸದ ವಿವರ ಹೇಳುವುದಾದರೆ ಮಗು ಇಲ್ಲಿ ತಾನಾಗಿ ಕಲಿಯುವುದು ಬಲು ಕಡಿಮೆ. ಶಾಲೆ ಕಾಲೇಜುಗಳಲ್ಲಿ ಕಲಿತದ್ದು, ದಾರಿ ಬದಿಯ ನೂರಾರು ಜಾಹೀರಾತುಗಳ ತಲೆಗೆ ತುರುಕಿದ್ದು, ರೇಡಿಯೋ ಸಿಲಿಕಾನ್ ವ್ಯಾಪಾರ ಶಿಫಾರಸು ವಿಭಾಗ ಶಿಫಾರಸು ಮಾಡಿದ್ದು, ಬಸ್ ಸ್ಟಾಪಿನಲ್ಲಿ ನಿಂತ ಬಣ್ಣದ ಹುಡುಗಿಯರ ಕಡೆ ಕಣ್ಣಾಡಿಸುವುದು, ಇದೊಂದೇ ಮಗು ತಾನಾಗಿ ಕಲಿತದ್ದು. ಇದು ಮಗು ಕಲಿತ ಬಗೆ ವಿದ್ಯಾಭ್ಯಾಸ ಮಾಡುವ ವಿವರ. ಪ್ರಶ್ನೆ 4, ನಗರ ಜೀವನದ ಯಾತ್ರಿಕ ವಿವರಗಳನ್ನು ಕವಿತೆಯಲ್ಲಿ ಹೇಗೆ ಚಿತ್ರಿತಗೊಂಡಿವೆ ವಿವರಿಸಿ. ಉತ್ತರ: ನಗರ ಜೀವನ ಯಾತ್ರಿಕ ವಿವರಗಳನ್ನು ಪ್ರಸ್ತುತ ಮುಂಬೈ ಜಾತಕ ಕವನದಲ್ಲಿ ದಟ್ಟವಾಗಿ ಚಿತ್ರಗೊಂಡಿವೆ. ಕವನ ಪ್ರಾರಂಭದಿಂದ ಮೊದಲುಗೊಂಡು ಕವನದ ಕೊನೆಯವರೆಗೂ ನಾವಿಲ್ಲಿ ಕಾಣುವುದು ಯಾತ್ರಿಕ ವಿವರಗಳನ್ನೇ. ಎಂದರೆ ಇಡೀ ಕವನ ಯಾತ್ರಿಕ ಬದುಕಿನ ಒಂದು ಸ್ಪಷ್ಟ ಅಭಿವ್ಯಕ್ತಿಯಾಗಿದೆ. ಕನ್ನಡದ ಶ್ರೇಷ್ಠ ಯಾತ್ರಿಕ ಬದುಕಿನ ಜೀವಂತ ಚಿತ್ರಣ ಎಂಬ ಕೀರ್ತಿ ಕವನಕ್ಕಿದೆ. ಮಗು ಆಸ್ಪತ್ರೆಯಲ್ಲಿ ಹುಟ್ಟುವುದರಿಂದ ಹಿಡಿದು ತನ್ನ ಇಡೀ ಜೀವನವನ್ನೇ ಕಂಡುಕೊಳ್ಳುವುದು ಕೇವಲ ಯಾತ್ರಿಕತೆಯಲ್ಲಿಯೇ. ಮಗು ಹುಟ್ಟಿದ್ದು, ಬೆಳೆದದ್ದು, ಕಂಡದ್ದು, ದುಡಿದದ್ದು, ರಕ್ಷಿಸಬಲ್ಲ ತಾಯಿ ಪಡೆದದ್ದು, ಸದಾ ದುಡಿಯುವ ತಂದೆಯನ್ನು ರಜಾ ದಿನಕ್ಕೊಮ್ಮೆ ಕಂಡದ್ದು, ವಿದ್ಯೆ ಕಲಿತದ್ದು, ಇಡೀ ಜೀವನ ಸಾಗಿಸಿದ್ದು, ಇವೆಲ್ಲ ಕೇವಲ ಯಾತ್ರಿಕತೆಯಲ್ಲಿಯೇ. ಇಲ್ಲಿಯೂ ಮಗು ಯಾತ್ರಿಕತೆಯನ್ನು ಬಿಟ್ಟು ಬದುಕುವಂತಿಲ್ಲ. ಯಾತ್ರಿಕತೆಯೇ ಅದರ ಬದುಕಾಗಿದೆ, ಬದುಕೇ ಯಾತ್ರಿಕತೆಯಾಗಿದೆ. ಸ್ವಾತಂತ್ರ್ಯವಾಗಲಿ, ನೆರೆಹೊರೆಯವರ ಹಾಗೂ ಸಂಬಂಧಕ್ಕಾಗಲಿ, ಮಾನವತೆಗಾಗಲಿ, ಪ್ರೀತಿ ಪ್ರೇಮ ವಿಶ್ವಾಸಗಳಿಗಾಗಲಿ ಮಗುವಿಗೆ ಇಲ್ಲಿ ಎಡೆಯಿಲ್ಲ. ಹುಟ್ಟಿದಂದಿನಿಂದ ಸಾಯುವ ತನಕ ಹೊಟ್ಟೆಪಾಡಿಗಾಗಿ ದುಡಿಯಬೇಕಷ್ಟೆ. ಯಂತ್ರದೊಂದಿಗೆ ಯಂತ್ರವಾಗಿ ಯಾಂತ್ರಿಕ ಬದುಕಿನಲ್ಲಿ ಸಾಯಬೇಕಷ್ಟೆ. ಬೆಳಗಿನಿಂದ ಸಂಜೆಯ ತನಕ ಲಕ್ಷ ಚಕ್ರದ ಉರುಳು, ಅವಸರದ ಹೆಜ್ಜೆ ಮೇಲೆ ಸರಿಯುವ ಸಾವಿರ ಕೊರಳು ಕಾಣುವುದು ತಪ್ಪಿದ್ದಲ್ಲ. ಕ್ಯೂ ನಿಲ್ಲು, ಫುಟ್ಬಾಲ್ ಪಾತಿನಲ್ಲಿ ಸಂಚರಿಸುವ, ರಸ್ತೆ ದಾಟುವಾಗ ಎಚ್ಚರಿಕೆ, ಓಡುವ, ಎಲ್ಲಿಯೂ ನಿಲ್ಲದಿರುವ, ಹೇಗೋ ಅವರಿವರ ತಳ್ಳಿ ಮುನ್ನುಗ್ಗುವ, ಎಲ್ಲಾದರೂ ಸರಿ ಬೇರೂರು ಹೀರು ಹೀಗೆ ಯಾತ್ರಿಕನ್ನು ಕಲಿಯದ ಹೊರತು ಇಲ್ಲಿ ಬದುಕಿಲ್ಲ. ಇನ್ನು ತಾಯಿಯೇ ಕೈ ಹಿಡಿದು ನಡೆಸಿದಾಕೆ, ಒಂದಿಂಚು ಕೋಣೆಯಲ್ಲೇ ಪ್ರಪಂಚ ತೆರೆದು ತೋರಿದಾಕೆ. ತಂದೆಯೋ ವಾರಗಟ್ಟಲೆ ಮಕ್ಕಳಿಗೆ ಕಾಣದ ರಜಾದಿನಕ್ಕೊಮ್ಮೆ ಕೆಮ್ಮುತ್ತಾ ಕುಳಿತುಕೊಳ್ಳುವ ಪ್ರಾಣಿ. ಮಕ್ಕಳ ತಂದೆ ತಾಯಿಗಳ ತಂದೆ ತಾಯಿಗಳ ಮಕ್ಕಳ ಸಂಬಂಧ ಕಾಣದ ಬದುಕಬೇಕಾದ ಯಾಂತ್ರಿಕ ಬದುಕಿದು. ಸದಾ ದುಡಿಮೆ, ಅದು ಯಾಂತ್ರಿಕ ದುಡಿಮೆ. ಇದು ನಗರದ ನಿರ್ಜೀವ ಬದುಕಿನ ಜೀವಂತ ಚಿತ್ರಣ. ಇದನ್ನು ಕವನ ಅತ್ಯಂತ ಧ್ವನಿಪೂರ್ಣವಾಗಿ ನಿರೂಪಿಸುತ್ತದೆ. ಭಾಷಾಭ್ಯಾಸ. ನಿಲ್ಲದಿರು, ತಳ್ಳದಿರು, ಕಾಣದಿರು ಮುಂತಾದ ನಿಷೇಧಾರ್ಥಕ ಪದಗಳನ್ನು ಗಮನಿಸಿ. Bus, tram, car, taxi, electric train, bottle ಮುಂತಾದ ಅನ್ಯ ದೇಶ ಪದಗಳನ್ನು ಗಮನಿಸಿ. ಕವಿತೆಯಲ್ಲಿ ಬರುವ ಇಂಥ ಪದಗಳನ್ನು ಪಟ್ಟಿ ಮಾಡಿ. ಕವನದಲ್ಲಿ ಅನನ್ಯ ದೇಶಗಳ ಪದಗಳನ್ನು ಪಟ್ಟಿ ಮಾಡಬಹುದು. ಆಸ್ಪತ್ರೆ, ಹಾಸ್ಪಿಟಲ್, ಕ್ರೇಪ್, ಸಿರಪ್, ಹಾರ್ಲಿಕ್ಸ್, ಲಕ್ಷ ಚಕ್ರ, ಕ್ಯೂ, ಫುಟ್ಪಾತ್, ಪರಿಚಯಿಸುವ ಕಾಲೇಜ್ ಜಾಹೀರಾತು, ರೇಡಿಯೋ, ಸಿಲಿಕಾನ್, ಬಸ್ ಸ್ಟಾಪ್ ಇತ್ಯಾದಿ. ಬೆಳಗಿನಿಂದ ನಡೆಸಿದವಳು ಬಸ್ ಸ್ಟಾಪ್ನಲ್ಲಿ ಇವುಗಳ ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿ ವಿಭಕ್ತಿ ಹೆಸರಿನಲ್ಲಿ ವಿಭಕ್ತಿ ಪ್ರತ್ಯಯ ಗುರುತಿಸಿ ವಿಭಕ್ತಿ ಹೆಸರಿಸಿದೆ. ವಿಭಕ್ತಿಯ ಬೆಳಗು ಇಂದ ಬೆಳಗಿನಿಂದ ತೃತೀಯ ನಡೆಸಿದ ಪ್ಲಸ್ ಅವಳು ನಡೆಸಿದವಳು ಇವು ಬಸ್ ಸ್ಟಾಪ್ ಅಲ್ಲಿ ಪ್ಲಸ್ ಬಸ್ ಸ್ಟಾಪ್ನಲ್ಲಿ ಅಖ್ಯಾತ ಪ್ರತ್ಯಯ ಸಪ್ತಮಿ. ಕಳಿಸಿದ ದುಡಿಯುವುದು ತತ್ತರಿಸುತ್ತಾ ಇವುಗಳ ಕಾಲಸೂಚಕಗಳನ್ನು ಗುರುತಿಸಿ. ಕಾಲಸೂಚಕಗಳನ್ನು ಗುರುತಿಸಿದ ಪ್ರಕೃತಿ ಪ್ಲಸ್ ಕಾಲವಾಚಕ ಪ್ರತ್ಯಯ. ಮುಂಬೈ ಜಾತಕ GS Shivarudrappa ಕವಿ ಕೃತಿ ಪರಿಚಯ. GS ಶಿವರುದ್ರಪ್ಪನವರ ಹೊಸಗನ್ನಡ ಪ್ರಮುಖ ಕವಿ, ವಿಮರ್ಶಕರು. ಕನ್ನಡ ನವೋದಯ ಸಮನ್ವಯ ನವ್ಯ ಸಾಹಿತ್ಯ ಪರಂಪರೆಯಲ್ಲಿ ಇವರ ವಿಶಿಷ್ಟ ಸಾಧನೆ. ರಾಷ್ಟ್ರಕವಿ ಪ್ರಶಸ್ತಿ ಪಡೆದವರಲ್ಲಿ ಮೂರನೆಯರಾದ ಶಿವರುದ್ರಪ್ಪನವರು ಜನಿಸಿದ್ದು 1926ರಲ್ಲಿ. ಇವರ ಪೂರ್ಣ ಹೆಸರು ಉಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ. ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಈಸೂರು ಶಿವರುದ್ರಪ್ಪನವರ ಹುಟ್ಟೂರು. ಮೈಸೂರು ಮಹಾರಾಜರ ಕಾಲೇಜ್, ಬೆಂಗಳೂರು ವಿಶ್ವವಿದ್ಯಾಲಯ, ಹೈದರಾಬಾದ್ ಉಸ್ಮಾನಿಯಾ ವಿಶ್ವವಿದ್ಯಾಲಯಗಳಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದು ಶಿವರುದ್ರಪ್ಪನವರು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಅಧ್ಯಯನ ಸಂಸ್ಥೆ ಮುಖ್ಯಸ್ಥರಾಗಿಯೂ ಪ್ರಸಾರಾಂಗದ ನಿರ್ದೇಶಕರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಕುವೆಂಪು ಅವರ ಮಾರ್ಗದರ್ಶನದಲ್ಲಿ ಮಹಾಪ್ರಬಂಧ ರಚಿಸಿ PhD ಪದವಿ ಪಡೆದ ಪ್ರತಿಭಾವಂತರು GSS. ಕೃತಿಗಳು ಸಮಗಾನ, ಚಲುವು ಒಲವು, ದೇವಶಿಲ್ಪ, ದೀಪದ ಹೆಜ್ಜೆ ಮುಂತಾದವು. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ, ಹೆಚ್ಚಿನ ಪ್ರಶ್ನೋತ್ತರಗಳಿಗಾಗಿ expert career academy YouTube ಚಾನಲ್ಗೆ ಕ್ಲಿಕ್ ಮಾಡಿ ಮುಂದಿನ ವಿಡಿಯೋಗಳನ್ನು ನೋಡಿ. ನಿಮಗೆ ಬೇಕಾದ ಆಯ್ಕೆ ಮಾಡಿ ಮುಂದಿನ ವಿಡಿಯೋಗಳನ್ನು ನೋಡಿ.
Expert Career Academy. Thank you for watching and subscribe. Share ಮಾಡಿ, ಲೈಕ್ ಮಾಡಿ. Admission open CBSE, NCERT and state as per syllabus. Opposite Sainik School, first gate, Habib Nagar, Shastri Nagar, Tarod, Vijayapura. Summer vacation class admission ಪ್ರಾರಂಭವಾಗಿವೆ. Regular class in every year. Class 10th Kannada medium and English medium, class 9th, class 8, class 7, class 6th, 5th, 4th, Navodaya Sainik Kittur coaching and all competitive exam coaching, Kannada medium and English medium. Spoken English class, PUC first second arts coaching available, PUC first second commerce accountancy coaching available, PUC first second science, physics, chemistry, biology, maths coaching available. Expert Career Academy, opposite Sainik School, first gate, Habib Nagar, Shastrinagar, Tarod, Vijayapura. Share ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.